ಅಡಿಕೆ ಬೆಳೆಗಾರರಿಗೆ ಖುಷಿ ತರುವ ವಿಚಾರವೊಂದರ ಸುದ್ದಿ ಬಂದಿದೆ. ಓರ್ವ ಅಡಿಕೆ ಬೆಳೆಗಾರ ಈ ಪ್ರಯತ್ನ ಮಾಡಿರುವುದು ಹೆಮ್ಮೆಯ ಸಂಗತಿ. ಅಡಿಕೆಯಿಂದ ವಿವಿಧ ಬಗೆಯ ಔಷಧಿ ತಯಾರಿಕೆ ಸಾಧ್ಯ ಎಂಬುದನ್ನು ಈಗಾಗಲೇ ಅಧ್ಯಯನಗಳು ತಿಳಿಸಿವೆ. ಕೆಲವು ಔಷಧಿಗಳು ಈಗಾಗಲೇ ಮಾರುಕಟ್ಟೆಗೆ ಕೂಡ ಬಂದಿವೆ. ಇನ್ನಷ್ಟು ಅಧ್ಯಯನಗಳು ನಡೆಯುತ್ತಾ ಇದೆ. ಈ ನಡುವೆ ಹಣ್ಣಡಿಕೆಯ ಸಿಪ್ಪೆಯಿಂದ ರಸ ತೆಗೆದು ಅದನ್ನು ಸಂಸ್ಕರಿಸಿ ಸೋಪು ತಯಾರಿಕೆ ಮಾಡುತ್ತಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಸಮೀಪದ ಕೆದಿಲದಲ್ಲಿರುವ ಸತ್ವಂ ಹಾರ್ದಿಕ್ ಹರ್ಬಲ್ ಸಂಸ್ಥೆಯ ಕೊಕೊರೆಕಾ ಹರ್ಬಲ್ ಬಾತಿಂಗ್ ಸೋಪ್ ಈ ಮೌಲ್ಯವನ್ನು ಪಡೆದಿದೆ. ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ನಲ್ಲಿ ಪೇಟೆಂಟ್ಗೆ ಸಲ್ಲಿಸಿದ್ದ ಅರ್ಜಿ ಈ ಪ್ರಕ್ರಿಯೆಯ ಎಲ್ಲಾ ಹಂತಗಳನ್ನು ದಾಟಿ ಇದೀಗ ಪೇಟೆಂಟ್ ಪಡೆದುಕೊಂಡಿದೆ. ವಿಶೇಷ ಉತ್ಪನ್ನದ ಹಕ್ಕು ಸ್ವಾಮ್ಯವನ್ನ ಮುಂದಿನ ಇಪ್ಪತ್ತು ವರ್ಷಗಳಿಗೆ ಹಾರ್ದಿಕ್ ಹರ್ಬಲ್ ಕಾಯ್ದಿರಿಸಿಕೊಂಡಿದೆ. ಇದರಿಂದ ಅಡಿಕೆಯ ಮೌಲ್ಯವರ್ಧನೆ ಹಾಗೂ ಅಡಿಕೆಯಲ್ಲಿರುವ ಔಷಧಿಯ ಗುಣಗಳಿಗೆ ಆದ್ಯತೆ ನೀಡಿದಂತಾಗಿದೆ ಮತ್ತು ಅಡಿಕೆ ಬೆಳೆಗಾರರಿಗೂ ಬಲ ಬಂದಾಗಿದೆ. ಸಂಸ್ಥೆಯ ಮುಖ್ಯಸ್ಥರಾಗಿರುವ ಮುರಳೀಧರ್ ಮತ್ತು ಮೀರಾ ಮುರಳೀಧರ್ ಅವರು ಈ ಅಧ್ಯಯನದ ಹಿಂದೆ ಕೆಲಸ ಮಾಡಿದ್ದಾರೆ. ಅಡಿಕೆಯ ಹಣ್ಣಿನ ಸಿಪ್ಪೆಯ ರಸ, ತೆಂಗಿನ ಎಣ್ಣೆ, ಸಾಗುವಾನಿ ಎಲೆ, ಅರಿಶಿನ ಎಣ್ಣೆ, ಕೊತ್ತಂಬರಿ ಮತ್ತು ಲಾವಂಚದಂತಹ ಗಿಡಮೂಲಿಕೆಗಳ ಸಾರಗಳಿಂದ ಈ ಸೋಪು ತಯಾರು ಮಾಡಲಾಗ್ತಾ ಇದೆ. ಈ ಸೋಪು ಬಳಕೆಯಿಂದ ಚರ್ಮದ ಆರೋಗ್ಯ ಸುಧಾರಣೆಯಾಗುತ್ತದೆ. ಚರ್ಮ ರೋಗ ಮತ್ತು ಮಾಯಿಶ್ಚರೈಸರ್ನಿಂದ ಬಿಳಿ ಮಚ್ಚೆ ನಿವಾರಣೆಗೆ ಸಹಾಯ ಮಾಡುತ್ತದೆ. ತುರಿಕೆ, ಗಾಯಗಳನ್ನು ಗುಣಪಡಿಸುತ್ತದೆ ಎನ್ನುವುದು ಅಧ್ಯಯನಗಳಿಂದ ತಿಳಿದಿದೆ. ಹಣ್ಣಡಿಕೆ ಸಿಪ್ಪೆಯ ರಸದಿಂದ ಈ ಸಾಬೂನು ತಯಾರಿಕೆ ಮಾಡುತ್ತಿದ್ದೇವೆ. ಈಗ ಪೇಟೆಂಟ್ ಕೂಡ ಪಡೆದುಕೊಳ್ಳಲಾಗಿದೆ. ಸದ್ಯ ನಮ್ಮಲ್ಲಿಯೇ ಲಭ್ಯ ಇರುವ ಅಡಿಕೆಯ ಸಿಪ್ಪೆಯಿಂದ ರಸ ತೆಗೆಯಲಾಗುತ್ತದೆ ಎನ್ನುತ್ತಾರೆ ಸತ್ವಂ ಸಂಸ್ಥೆಯ ಮುಖ್ಯಸ್ಥ ಮುರಳೀಧರ್.
ಸತ್ವಂ ಕೊಕೊರೆಕಾ ಸೋಪು, ನಾವು ಕೃಷಿಕರು ಅಡಿಕೆ ಕೃಷಿಯನ್ನು ಹೇಗೂ ಮಾಡ್ತೇವೆ, ಅದರಲ್ಲೇ ವ್ಯಾಲ್ಯೂ ಅಡಿಷನ್ ಮಾಡಿ ಮಾಡಿದ್ರೆ ಏನು ಹೇಳುವ ಒಂದು ಥಾಟ್ ಪ್ರೊಸೆಸ್ಸಿನೊಟ್ಟಿಗೆ ಶುರುವಾದ್ದು. ನಮ್ಮ ಅಮ್ಮ ಇಲ್ಲಿ ನಾವು ಸಣ್ಣವರಾಗಿದ್ದಾಗ ನಮ್ಮ ಚರ್ಮದ ಏನಾದರೂ ಸ್ವಲ್ಪ ಲೈಟ್ ತುರಿಕೆ ಅಥವಾ ಸಿಬ್ಬ ಇಂಥದ್ದಿದ್ದಾಗ ಅದಕ್ಕೆ ಅಡಿಕೆ ಹಣ್ಣಿನ ಸಿಪ್ಪೆಯನ್ನು ತೆಗೆದು ಹಚ್ಚಿಡ್ಲಿಕ್ಕೆ ಹೇಳಿ ಹೇಳ್ತಾ ಇದ್ರು. ಒಂದು ಎರಡು ಮೂರು ದಿವಸ ಹಚ್ಚಿದಾಗ ಅದು ಕಡಿಮೆ ಆಗ್ತಾ ಇತ್ತು, ಅದು ಈಗಲೂ ನೆನಪಿದೆ. ಅದೇ ಆಧಾರದಲ್ಲಿ ಬದನಾಜೆ ಶಂಕರ ಭಟ್, ಡಾಕ್ಟರ್ ಶ್ರೀಕುಮಾರ್ ಈಶ್ವರ ಮಂಗಲ ಅವರದ್ರೆಲ್ಲ ಹೆಲ್ಪ್ ತೆಕ್ಕೊಂಡು, ಮತ್ತು ನಮ್ಮ ಹಿಂದಿನ ಕಷಾಯ ಸೊಪ್ಪು ಮತ್ತು ಲೆಮನ್ ಗ್ರಾಸ್ ಸೋಪಿನ ಅನುಭವವನ್ನು ತೆಕ್ಕೊಂಡು, ಇದು ನಮ್ಮ ಅಡಿಕೆ ಹಣ್ಣಿನ ಸಿಪ್ಪೆಯ ಅರ್ಕ, ಸಾಗುವಾನಿ ಎಲೆಯ ಅರ್ಕ, ಅಲೋವೆರಾ ಜೆಲ್, ತೆಂಗಿನೆಣ್ಣೆ ಈ ಬೇಸ್ಗಳನ್ನು ಉಪಯೋಗ ಮಾಡಿಕೊಂಡು ಸ್ವಲ್ಪ ಅರಸಿನ ಎಣ್ಣೆಯನ್ನು ಸೇರಿಸಿ ಹರ್ಬಲ್, ನಮ್ಮಲ್ಲೇ ಮಾಡುವಂಥ ಹರ್ಬಲ್ ಪೌಡರ್ಗಳನ್ನು ಸೇರಿಸಿ ಮಾಡಿದಂಥದ್ದು. ಸಾಗುವಾನಿ ಎಲೆಯ ಗುಣ ಅದನ್ನು ಗಡಿ ಎಣ್ಣೆ ಅಂತ ಮೊದಲು ಹೇಳ್ತಾ ಇದ್ರು. ಚರ್ಮದ ಗಾಯಗಳನ್ನು ಬೇಗ ಹೀಲ್ ಹೀಲ್ ಮಾಡುವಂಥ ಗುಣ ಉಂಟು ಅದಕ್ಕೆ.
ಹಾಗೆ ಅದೆರಡನ್ನು ಉಪಯೋಗಿಸಿ ಏನಾದರೂ ತುರಿಕೆ ಅಥವಾ ವೈಟ್ ಪ್ಯಾಚ್ಗಳನ್ನು ಗುಣ ಮಾಡಲಿಕ್ಕೆ ಮತ್ತು ಮಾಯಿಶ್ಚರೈಸರ್ ಇಫೆಕ್ಟಿಗೋಸ್ಕರ ಅಲೋವೆರಾ ಜೆಲ್ ಮತ್ತು ತೆಂಗಿನ ಎಣ್ಣೆ ಮತ್ತು ಸಣ್ಣ ಸಣ್ಣ ಗೊತ್ತಿಲ್ಲದ ಗಾಯಗಳನ್ನು ಹೀಲ್ ಮಾಡಲಿಕ್ಕೆ ಸಾಗುವಾನಿ ಎಲೆ ಸತ್ವ ಇಷ್ಟನ್ನು ಉಪಯೋಗಿಸಿ ಮಾಡಿದಂಥದ್ದು. ನಾವು ಇದನ್ನು ಧೈರ್ಯ ಬಂದ ಮೇಲೆ ಪೇಟೆಂಟಿಗೆ ಅಪ್ಲೈ ಮಾಡಿದ್ವಿ. ಪೇಟೆಂಟ್ ಅಥಾರಿಟಿಗಳಲ್ಲಿ ಕೇಳಿದಾಗ ಈ ಪ್ರಾಸೆಸ್ ಇದು ಯೂನಿಕ್ ಆಗಿದೆ, ಮಾಡಲಿಕ್ಕೆ ಟ್ರೈ ಮಾಡುವ, ನೀವೆಲ್ಲ ಇದಕ್ಕೆ ಬೇಕಾದ ಕಂಟೆಂಟ್ಸ್ ಅನ್ನು ಕೊಡಿ ಅಂತ ಹೇಳಿದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೊದಲು ಪೇಟೆಂಟ್ಗೆ ಅಪ್ಲೈ ಮಾಡಿ ಅಲ್ಲಿಂದ ಎಂಡೋರ್ಸ್ ಸಿಕ್ಕಿದ ಮೇಲೆ ಮತ್ತೆ ನಾವು ಮಾರ್ಕೆಟ್ಗೆ ರಿಲೀಸ್ ಮಾಡಿದ್ದೆವು ಪ್ರಾಡಕ್ಟನ್ನು. ಈಗ ತಾನೇ ಮೊನ್ನೆ ಇದೇ ತಿಂಗಳು ಹದಿಮೂರನೇ ತಾರೀಕಿಗೆ ಸೆಂಟ್ರಲ್ ಗೌರ್ಮೆಂಟಿನ ಪೇಟೆಂಟು ಸಿಕ್ಕಿತ್ತು.
ಮುರಳೀಧರ್ ಅವರು ಆಸಕ್ತಿಯಿಂದ ಈ ಕ್ಷೇತ್ರಕ್ಕೆ ಬಂದವರು. ಪತ್ನಿ ಮೀರಾ ಅವರು ಗೃಹಿಣಿ. ಅಧ್ಯಯನ ಇವರಿಬ್ಬರ ಆಸಕ್ತಿಯ ವಿಷಯವಾಗಿತ್ತು. ಮನೆಯಲ್ಲಿ ಕುಡಿಯುವ ನೀರಿಗೆ ಲಾವಂಚ ಬಳಕೆ ಮಾಡ್ತಾ ಇದ್ರು. ಈ ನೀರು ಕುಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆಯಾಗುವುದನ್ನ ಮನಗಂಡು ಈ ಬಗ್ಗೆಯೇ ಹೆಚ್ಚಿನ ಅಧ್ಯಯನ ನಡೆಸಿ ಸತ್ವಂ ಎನ್ನುವ ಬ್ರ್ಯಾಂಡ್ ಮೂಲಕ ನೀರು ತಯಾರಿಕೆ ಮಾಡಿದ್ರು. ಆಯುರ್ವೇದ ಗಿಡಮೂಲಿಕೆಗಳಿಂದ ತಯಾರಾಗುವ ನೀರು ಹಲವು ಕಡೆ ಬೇಡಿಕೆಯನ್ನು ಕೂಡ ಪಡೆಯಿತು. ಈ ನೀರು ಅನೇಕರ ಗಮನ ಸೆಳೆದಿದೆ. ಕೇಂದ್ರದ ಮಾಜಿ ಸಚಿವ ಮುರಳಿ ಮನೋಹರ ಜೋಶಿ ಅವರು ಕೊರೋನಾ ಸಮಯದವರೆಗೂ ಪುತ್ತೂರಿನಿಂದ ಈ ನೀರನ್ನು ಕೊಂಡೊಯ್ದು ಬಳಕೆ ಮಾಡ್ತಾ ಇದ್ರು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಸತ್ವಂ ನೀರಿನ ಬಗ್ಗೆ ಮಾತನಾಡ್ತಾ ಇದ್ರು. ನೀರಿನ ಜೊತೆಗೆ ವಿವಿಧ ಆಯುರ್ವೇದ ಗಿಡಮೂಲಿಕೆಗಳಿಂದ ತಯಾರಿಸುವ ಹಾಗೂ ಅಡಿಕೆ ಬೆಳೆಗಾರರಿಗೆ ಪ್ರಯೋಜನವಾಗುವ ನಿಟ್ಟಿನಲ್ಲಿ ಅಡಿಕೆ ಸಿಪ್ಪೆಯ ರಸದಿಂದ ತಯಾರು ಮಾಡಬಹುದಾದ ಸಾಬೂನು ಬಗ್ಗೆ ಅಡಿಕೆ ಕೃಷಿಕ ಸಂಶೋಧಕ ಬದನಾಜೆ ಶಂಕರ್ ಭಟ್ ಹಾಗೂ ಆಯುರ್ವೇದ ವೈದ್ಯರಿಂದ ಮಾಹಿತಿ ಪಡೆದು ಸಾಬೂನು ತಯಾರಿಕೆಗೆ ಇಳಿದಿದ್ದರು. ಇದರ ಎಲ್ಲ ಅಂಶಗಳ ಬಗ್ಗೆ ಅಧ್ಯಯನ ನಡೆಸಿ ಮಾರುಕಟ್ಟೆಗೆ ಬಿಟ್ಟಿದ್ರು. ಇದೀಗ ಪೇಟೆಂಟ್ ಕೂಡ ಪಡೆದುಕೊಂಡಿದ್ದಾರೆ.